ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಹೀಗಿದೆ. ಗಾದೆ ಮಾತು: ತರಬಲ್ಲವನ ಹೆಂಡತಿ ಆಡಜಾಣೆ. ಪದಗಳ ಅರ್ಥ: ತರಬಲ್ಲವನು ಯಾವುದಾದರೂ ಒಂದು ಕೆಲಸದಲ್ಲಿ, ಉದಾಹರಣೆಗೆ ಕೃಷಿ, ವ್ಯಾಪಾರ, ಕುಶಲಕಲೆ ಇತ್ಯಾದಿ, ಬಹಳ ಸಾಮರ್ಥ್ಯ, ಕೌಶಲ್ಯ ಅಥವಾ ಜ್ಞಾನವನ್ನು ಹೊಂದಿರುವವನು. ಕಷ್ಟಪಟ್ಟು ದುಡಿದು ಸಂಪಾದಿಸುವ ಶಕ್ತಿ ಇರುವವನು. ಹೆಂಡತಿ ಪತ್ನಿ. ಆಡಜಾಣೆ ಆಡಾಜಾಣೆ ಆಡುವುದು, ಮಾತನಾಡುವುದು, ವ್ಯವಹಾರ ಮಾಡುವುದು, ಹೇಗೆ ನಡೆದುಕೊಳ್ಳಬೇಕು ಎಂಬುದರಲ್ಲಿ ಜಾಣೆ. ಇದರ ಅರ್ಥ ಸಂಗ್ರಹಿಸಿ ತಂದಿದ್ದನ್ನು ಅಥವಾ ಸಂಪಾದಿಸಿದ್ದನ್ನು ಸರಿಯಾಗಿ ನಿಭಾಯಿಸಬಲ್ಲ, ವ್ಯವಸ್ಥಿತವಾಗಿ ಖರ್ಚು ಮಾಡಬಲ್ಲ ಅಥವಾ ಸಮಾಜದಲ್ಲಿ ಗೌರವಯುತವಾಗಿ ನಡೆದುಕೊಳ್ಳಬಲ್ಲ ಜಾಣ್ಮೆ ಇರುವವಳು. ಸಂಪೂರ್ಣ ವಿಸ್ತರಣೆ ಭಾವಾರ್ಥ. ಈ ಗಾದೆಯು ಗಂಡ ಹೆಂಡತಿಯರ ನಡುವಿನ ಜವಾಬ್ದಾರಿಗಳ ವಿತರಣೆ ಮತ್ತು ಉತ್ತಮ ಸಂಸಾರದ ಲಕ್ಷಣವನ್ನು ಹೇಳುತ್ತದೆ. ಒಂದು. ಗಂಡನ ಪಾತ್ರ ತರಬಲ್ಲವನು. ಗಂಡನು ಕಷ್ಟಪಟ್ಟು ದುಡಿಯುವವನಾಗಿ ಸಂಪಾದಿಸುವ ಸಾಮರ್ಥ್ಯ ಉಳ್ಳವನಾಗಿರಬೇಕು. ಅವನು ಕುಟುಂಬಕ್ಕೆ ಬೇಕಾದ ಸಂಪನ್ಮೂಲಗಳನ್ನು ತರಬಲ್ಲವನಾಗಿರಬೇಕು: ಆಹಾರ, ಹಣ, ವಸ್ತುಗಳು. ಎರಡು. ಹೆಂಡತಿಯ ಪಾತ್ರ ಆಡಜಾಣೆ. ಹೆಂಡತಿಯು ಆ ಸಂಪನ್ಮೂಲಗಳನ್ನು ಸರಿಯಾಗಿ ನಿಭಾಯಿಸುವ ಜಾಣ್ಮೆ ಉಳ್ಳವಳಾಗಿರಬೇಕು. ಹಣಕಾಸಿನ ನಿರ್ವಹಣೆ. ಗಂಡನು ತಂದ ಹಣವನ್ನು ದುಂದುವೆಚ್ಚ ಮಾಡದೆ ಮನೆಯ ಅಗತ್ಯಗಳಿಗೆ ಸರಿಯಾಗಿ ಬಳಸಿಕೊಂಡು ಉಳಿತಾಯ ಮಾಡಿ ಸಂಸಾರವನ್ನು ವ್ಯವಸ್ಥಿತವಾಗಿ ನಡೆಸಬೇಕು. ಸಂಸಾರದ ನಿರ್ವಹಣೆ, ಅಡುಗೆ, ಮಕ್ಕಳ ಪೋಷಣೆ, ಮನೆಯ ನಿರ್ವಹಣೆ, ನೆಂಟರಿಷ್ಟರೊಂದಿಗೆ ವ್ಯವಹರಿಸುವುದು ಇತ್ಯಾದಿ ವಿಚಾರಗಳಲ್ಲಿ ಜಾಣ್ಮೆಯಿಂದ ನಡೆದು ಸಂಸಾರದ ಗೌರವ ಮತ್ತು ನೆಮ್ಮದಿಯನ್ನು ಕಾಪಾಡಬೇಕು. ಸಾರಾಂಶ: ಒಂದು ಸಂಸಾರವು ಅಭಿವೃದ್ಧಿ ಹೊಂದಬೇಕಾದರೆ ಮತ್ತು ನೆಮ್ಮದಿಯಿಂದ ಇರಬೇಕಾದರೆ ಕೇವಲ ಗಂಡನ ಸಂಪಾದನೆಯ ಸಾಮರ್ಥ್ಯ ತರಬಲ್ಲವನು ಮಾತ್ರ ಸಾಲದು. ಆ ಸಂಪಾದನೆಯನ್ನು ಸರಿಯಾಗಿ ನಿರ್ವಹಿಸುವ ಮತ್ತು ಅದನ್ನು ಬಳಸಿಕೊಂಡು ಸಂಸಾರವನ್ನು ಗೌರವಯುತವಾಗಿ ಮುನ್ನಡೆಸುವ ಹೆಂಡತಿಯ ಜಾಣ್ಮೆಯು ಆಡಜಾಣೆ ಅತ್ಯಗತ್ಯ. ಒಬ್ಬ ಸಂಪಾದಿಸಬೇಕು, ಇನ್ನೊಬ್ಬರು ಆ ಸಂಪಾದನೆಯನ್ನು ಸದ್ಬಳಕೆ ಮಾಡಿ ಸಂಸಾರವನ್ನು ಸುಖಮಯಗೊಳಿಸಬೇಕು ಎಂಬುದೇ ಇದರ ಮೂಲ ಆಶಯ.